ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಸಮಪಾಲು ಸಮಪಾಲು ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಂತಿಮ ಗುರಿ ಶರಣು ಗಡ್ಡಿ. ಕೊಪ್ಪಳದ ಮುಖ್ಯ ರಸ್ತೆಗಳಲ್ಲಿ ಬಿರುಸಿನ ಪ್ರಚಾರ ಮಾಡಿದ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಶರಣು ಗಡ್ಡಿ. ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ಎಂಟು ಕ್ಷೇತ್ರದ ಜನರ ಭೇಟಿ ಮಾಡಿದಾಗ ಒಳ್ಳೆಯ ಸ್ಪಂದನೆ ಸಿಕ್ಕಿರುವುದು ಖುಷಿ ತಂದಿದೆ. ಆದರೆ ನೋವಿನ ವಿಷಯವೇನೆಂದರೆ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಜನರ ಬವಣೆಗಳು, ಕಾರ್ಮಿಕರ, ರೈತರ ಸಂಕಷ್ಟಗಳು, ಯುವ ಜನರಿಗೆ ಉದ್ಯೋಗ, ಎಲ್ಲ ಮಕ್ಕಳಿಗೆ ಶಿಕ್ಷಣದ ಸೌಲಭ್ಯ ಜೊತೆಗೆ ಶಾಲಾ ಕಾಲೇಜುಗಳಲ್ಲಿ ಮೂಲಭೂತ ಸೌಕರ್ಯ ಮತ್ತು ನಗರದ ಬಡಾವಣೆಗಳಲ್ಲಿ ರಸ್ತೆ, ಶುದ್ಧ ಕುಡಿಯುವ ನೀರು, ಸ್ವಚ್ಛತೆ, ನೈರ್ಮಲ್ಯ, ಚರಂಡಿ ಹಾಗೂ ಆಸ್ಪತ್ರೆಗಳಲ್ಲಿ ತಜ್ಞ ವೈದ್ಯರು, ಔಷಧಿ ಕೊರತೆ ಎದ್ದು ಕಾಣುತ್ತಿದೆ. ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಬಿಜೆಪಿಯ ನಾಯಕರು ತಮ್ಮ ವೈಯಕ್ತಿಕ ಅಭಿವೃದ್ಧಿ ಮಾಡಿಕೊಂಡು ಜನಸಾಮಾನ್ಯರ ಆಶೋತ್ತರಗಳನ್ನು ಸುಳ್ಳು ಮಾಡಿದ್ದಾರೆ. ಮತ್ತೆ ಅಧಿಕಾರಕ್ಕೆ ಬರಲು ಚುನಾವಣಾ ಬ್ಯಾಂಡ್ ಹೆಸರಲ್ಲಿ ಉದ್ಯಮಿಗಳಿಂದ ದೇಣಿಗೆ ಪಡೆದು ಜನಸಾಮಾನ್ಯರಿಗೆ ಆಮಿಷಗಳನ್ನು ಕೆಳಮಟ್ಟದ ರಾಜಕೀಯ ಮಾಡುತ್ತಿರುವ ಈ ಬಂಡವಾಳಶಾಹಿ ಪಕ್ಷಗಳನ್ನು ಸೋಲಿಸಬೇಕು. ಈ ಚುನಾವಣೆಯಲ್ಲಿ ಜನಸಾಮಾನ್ಯರ ಚರ್ಚೆ ಮಾಡದೆ ಕೇವಲ ಕಾಂಗ್ರೆಸ್, ಬಿಜೆಪಿ ಒಬ್ಬರು ಇನ್ನೊಬ್ಬರನ್ನ ಟೀಕೆ ಮಾಡುತ್ತಾರೆ. ದುಡಿಯುವ ವರ್ಗದ ಜನಗಳಿಗೆ ಮೋಸ ಮಾಡಿದ್ದಾರೆ. ಆದರೆ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸಮಸ್ಯೆಗಳು ಈ ಸಂದರ್ಭದಲ್ಲಿ ಜನರನ್ನ ಭೇಟಿ ಮಾಡಿದಾಗ ಹತ್ತಿರದಿಂದ ಜನರ ಹತ್ತಿರ ಚರ್ಚಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪಕ್ಷದ ನಾಯಕರಾದ ಕೃಷ್ಣ ಬೆಂಗಳೂರು, ಸದಸ್ಯರಾದ ಶರಣು ಪಾಟೀಲ್, ಗಂಗರಾಜ ಶಾರದಾ, ಮಲ್ಲಪ್ಪ, ಮೌನೇಶ್ ಬಡಿಗೇರ್ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಪಕ್ಷದ ಅಭ್ಯರ್ಥಿಗೆ ನಿಮ್ಮ ಮತ, ನಿಮ್ಮ ಮತ,
ನಿಮ್ಮ ಮತ, ನಿಮ್ಮ ಮತ,
ಆಟೋ ಗುರುತಿಗೆ ನಿಮ್ಮ ಮತ, ನಿಮ್ಮ ಮತ,
ನಿಮ್ಮ ಮತ, ನಿಮ್ಮ ಮತ. ನಾವು ಬೆವರನ್ನು ಸುರಿಸಿ ದುಡಿಯುವ ಜನ, ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ನಾವು ಬೆವರನ್ನು ಸುರಿಸಿ ದುಡಿಯುವ ಜನ, ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ತುಂಡು ಭೂಮಿಯಲ್ಲ, ಒಂದು ದೇಶವಲ್ಲ, ಇಡೀ ಭೂಗೋಳವನ್ನೇ ಕೇಳುವೆವು. ತುಂಡು ಭೂಮಿಯಲ್ಲ, ಒಂದು ದೇಶವಲ್ಲ, ಇಡೀ ಭೂಗೋಳವನ್ನೇ ಕೇಳುವೆವು. ನಾವು ಬೆವರನ್ನು ಸುರಿಸಿ ದುಡಿಯುವ ಜನ. ಸಾಗರ ಸಾಗರ ಮುತ್ತುಗಳಿವೆ ಇಲ್ಲಿ, ಪರ್ವತ ಪರ್ವತ ವಜ್ರಗಳು. ಸಾಗರ
ಸಾಗರ ಮುತ್ತುಗಳಿವೆ ಇಲ್ಲಿ, ಪರ್ವತ ಪರ್ವತ
ಸಾಗರ ಸಾಗರ ಮುತ್ತುಗಳಿವೆ ಇಲ್ಲಿ, ಪರ್ವತ ಪರ್ವತ ವಜ್ರಗಳು.
ಸಾಗರ ಸಾಗರ ಮುತ್ತುಗಳಿವೆ ಇಲ್ಲಿ, ಪರ್ವತ ಪರ್ವತ ವಜ್ರಗಳು.
ಈ ಸಂಪತ್ತೆಲ್ಲ ನಮ್ಮದೇ, ಇಡೀ ಖಜಾನೆಯನ್ನೇ ಕೇಳುವೆವು.
ಈ ಸಂಪತ್ತೆಲ್ಲ ನಮ್ಮದೇ, ಇಡೀ ಖಜಾನೆಯನ್ನೇ ಕೇಳುವೆವು.
ಈ ಸಂಪತ್ತೆಲ್ಲ ನಮ್ಮದೇ, ಇಡೀ ಖಜಾನೆಯನ್ನೇ ಕೇಳುವೆವು, ಇಡೀ ಖಜಾನೆಯನ್ನೇ ಕೇಳುವೆವು. ನಾವು ಬೆವರನ್ನು ಸುರಿಸಿ ದುಡಿಯುವ ಜ- ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ತುಂಡು ಭೂಮಿಯಲ್ಲ, ಒಂದು ದೇಶವಲ್ಲ, ಇಡೀ ಭೂಗೋಳವನ್ನೇ ಕೇಳುವೆವು. ತುಂಡು ಭೂಮಿಯಲ್ಲ, ಒಂದು ದೇಶವಲ್ಲ, ಇಡೀ ಭೂಗೋಳವನ್ನೇ ಕೇಳುವೆವು. S U C I communist ಪಕ್ಷದ ಅಭ್ಯರ್ಥಿಗೆ ನಿಮ್ಮ ಮತ, ನಿಮ್ಮ ಮತ. ಆಟೋ ರಿಕ್ಷಾ ಗುರುತಿಗೆ ನಿಮ್ಮ ಮತ, ನಿಮ್ಮ ಮತ. ಹೋರಾಟ ಪರ ಅಭ್ಯರ್ಥಿಯನ್ನು ಬೆಂಬಲಿಸಿ, ಬೆಂಬಲಿಸಿ. ಹೋರಾಟ ಪರ ಅಭ್ಯರ್ಥಿಗೆ ನಿಮ್ಮ ಮತ, ನಿಮ್ಮ ಮತ. S U C I communist ಪಕ್ಷದ ಅಭ್ಯರ್ಥಿಗೆ ನಿಮ್ಮ ಮತ, ನಿಮ್ಮ ಮತ. ಜನ ಹೋರಾಟಗಳನ್ನು ಕಟ್ಟುವವರಿಗೆ ನಿಮ್ಮ ಮತ, ನಿಮ್ಮ ಮತ. ಕಾರ್ಮಿಕ ವರ್ಗದ ಪಕ್ಷವಾದ S U C I communist ಪಕ್ಷಕ್ಕೆ ನಿಮ್ಮ ಮತ, ನಿಮ್ಮ ಮತ.
ನಿವಾಸಿಗಳೇ, ಸ್ನೇಹಿತರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಅಂಗಡಿ ಮಾಲೀಕರೇ ಮತ್ತು ವ್ಯಾಪಾರಸ್ಥರೇ ಹಾಗೂ ಎಲ್ಲ ನನ್ನ ಸಾರ್ವಜನಿಕ ಬಂಧುಗಳೇ, ಇವತ್ತು ಲೋಕಸಭಾ ಚುನಾವಣೆಯ ಬಹಿರಂಗ ಪ್ರಚಾರ ಅಂತ್ಯ ಕಾಣುತ್ತೆ. ಇನ್ನು ಎರಡು ದಿನದಲ್ಲಿ ಏಳನೇ ತಾರೀಕಿಗೆ ನಾವು ನಮ್ಮ ಬೂತ್ ಮಟ್ಟದಲ್ಲಿ ನಮ್ಮ ಮತವನ್ನು ಚಲಾಯಿಸ್ತೀವಿ. ಆದ್ರೆ ಪ್ರತಿ ಐದು ವರ್ಷಕ್ಕೊಮ್ಮೆ ನಾವು ಒಂದಾನೊಂದು ಪಕ್ಷಗಳಿಗೆ, ಒಂದಾನೊಂದು ಅಭ್ಯರ್ಥಿಗಳಿಗೆ ನಾವು ಈ ಚುನಾವಣೆಯಲ್ಲಿ ಮತ ಹಾಕ್ತೀವಿ. ಯಾಕೆ ಇವತ್ತು ಮತ ಹಾಕ್ಬೇಕು, ಯಾಕೆ ನಾವು ಇಂಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನೀವು ಆಲೋಚನೆ ಮಾಡಬೇಕು. ಈಗಾಗಲೇ ಕಣದಲ್ಲಿ ಕಳೆದ ಎಪ್ಪತ್ತೇಳು ವರ್ಷಗಳ ಇಂದ ಈ ದೇಶನ ಆಳಿರ್ತಕ್ಕಂಥ ಪಕ್ಷಗಳು ಇವತ್ತು ಕೂಡ ಚುನಾವಣೆಯಲ್ಲಿದೆ. ನಮ್ಮ ಪಕ್ಷ ಕೂಡ ಚುನಾವಣೆಯಲ್ಲಿದೆ. ನಾವು ಕೊಪ್ಪಳ ಲೋಕಸಭಾ ಕ್ಷೇತ್ರದ ನಗರಗಳಿಗೆ, ಪಟ್ಟಣಗಳಿಗೆ, ವಿವಿಧ ಹಳ್ಳಿಗಳಿಗೆ, ಹೋಬಳಿಗಳಿಗೆ ಹೋಗಿದ್ವಿ. ಎಲ್ಲ ಕಡೆ ಹೋದಾಗೂ ಕೂಡ ನಿಮ್ಮಂತ ಹೋರಾಟದ ಪಕ್ಷ ಇವತ್ತು ಅಧಿಕಾರಕ್ಕೆ ಬರ್ಬೇಕಂತ ಜನಸಾಮಾನ್ಯರು ಮಾತಾಡ್ಕೊಳ್ತಾರ. ಈ ದೊಡ್ಡ ದೊಡ್ಡ ಶ್ರೀಮಂತ ವರ್ಗದ ಪಕ್ಷಗಳು ತಮ್ಮ ಎ ಸಿ ಕಾರ್ ಹೋಗುವವರಿಗೆ ಅಷ್ಟೇ ಮಾತ್ರ ಇವತ್ತು ಜನಗಳ ಮಾತ್ ಓಣಿಗಳಿಗೆ ಹೋಗಲ್ಲ. ಅವರು ಎಲ್ಲಿ ತಮ್ಮ ಕಾರುಗಳು ಹೋಗುತ್ತೆ ಅಲ್ಲಿವರೆಗೆ ಅಷ್ಟೇ ಹೋಗಿದ್ದಾರೆ. ಓಣಿಗಳಿಗೆ ಹೋಗ್ತಾ ಇಲ್ಲ, ಸ್ತಂಭಗಳಿಗೆ ಹೋಗ್ತಾ ಇಲ್ಲ. ಅಲ್ಲಿ ತಮ್ಮ ಹಿಂಬಾಲಕರು ಕಳಿಸಿ, ದುಡ್ಡು ಕಳಿಸಿ, ಹಣ ಕಳಿಸಿ, ಜಾತಿ ಹೆಸರು ಹೇಳ್ಕೊಂಡು ಇವತ್ತು ಎಲೆಕ್ಷನ್ ನಲ್ಲಿ ಮಾತಾಡ್ತಾ ಇದಾರ. ನಮ್ಮ ಪಕ್ಷ ನಮ್ಮ ಕ್ಷೇತ್ರದ ಮೂಲೆ ಮೂಲೆಗೂ, ಓಣಿ ಓಣಿಗೂ, ವಟಾರಗಳಿಗೆ, ಸ್ಲಮ್ಗಳಿಗೆ, ಬಡ ಜನ ವಾಸಿಸ್ತಕ್ಕಂಥ ಏರಿಯಾಗಳಿಗೆ ಹೋಗಿದ್ವಿ. ಇಲ್ಲಿ ಸುತ್ತಲೂ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ, ಧೂಳಿರ್ತಕ್ಕಂಥ ರೈತರ ಜಮೀನಿಗೆ ಇವತ್ತು ಎಲ್ಲ ಮಸಿ ಬೀಳ್ತಕ್ಕಂಥ ಫ್ಯಾಕ್ಟ್ರಿಗಳಿಂದ ರೈತರ ಗೋಳ್ ಕೇಳಲಾರ್ತಂತ ರಸ್ತೆಗಳ ಹಾಳಾಗಿರ್ತಕ್ಕಂಥ ಏರಿಯಾಗಳಿಗೆ ನಾವು ಹೋಗಿದ್ವಿ. ಎಲ್ಲ ಕಡೆ ಹೋದಾಗ ನಮಗೆ ಸ್ಪಂದನೆ ಸಿಕ್ಕಿದಾರೆ. ನಿಮ್ಮಂತವರು.
ಗುಡಿಸಲುಗಳು ಪ್ರಶ್ನಿಸುತ್ತಿವೆ ಹೊಲಗಳು, ನಮ್ಮ ಜನರಿಗೆ ಎಷ್ಟು ಕಾಲ ಶೋಷಣೆ ದಬ್ಬಾಳಿಕೆ, ನಮ್ಮ ಜನರಿಗೆ ಎಷ್ಟು ಕಾಲ ಶೋಷಣೆ ದಬ್ಬಾಳಿಕೆ. ನಮ್ಮ ಊರಿನ ಜನರು ಎದ್ದು ಪಂಜು ಹಿಡಿದು ಹೊರಟರು, ಎಚ್ಚೆತ್ತ ಜನರು ಇವರು ಕತ್ತಲನ್ನೇ ಗೆಲುವರು. ಈ ಅಘಾತಕ್ಕೆ ರೋಷ ಉಕ್ಕಿ ಎಲ್ಲ ತಡೆ ಒಡೆದಿದೆ, ಈ ಅಘಾತಕ್ಕೆ ರೋಷ ಉಕ್ಕಿ ಎಲ್ಲ ತಡೆ ಒಡೆದಿದೆ. ಬಂದಿ ಜನರ ಬೇಡಿ ಸಿಡಿದು ಕ್ರಾಂತಿ ಗೀತೆಯ ಹಾಡಿದೆ, ಬಂದಿ ಜನರ ಬೇಡಿ ಸಿಡಿದು ಕ್ರಾಂತಿ ಗೀತೆಯ ಹಾಡಿದೆ. ನಮ್ಮ ಊರಿನ ಜನರು ಎದ್ದು ಪಂಜು ಹಿಡಿದು ಹೊರಟರು, ಎಚ್ಚೆತ್ತ ಜನರು ಇವರು ಕತ್ತಲನ್ನೇ ಗೆಲುವರು. ನೋಡು ಗೆಳೆಯ ಕತ್ತಲೆಳೆದು ದಿನದ ಆಗಿದೆ ಕತ್ತಲು, ನೋಡು ಗೆಳೆಯ ದಿನದ ಬೆಳಕು ಇಂದು ಆಗಿದೆ ಕತ್ತಲು. ಕಾಯುತ್ತಿಹರು ಜನತೆ ಬೆಳಕಿಗೆ ಕೆಂಪು ಬಣ್ಣವ ಚೆಲ್ಲಲು, ಕಾಯುತ್ತಿಹರು ಜನತೆ ಬೆಳಕಿಗೆ ಕೆಂಪು ಬಣ್ಣವ ಚೆಲ್ಲಲು. ನಮ್ಮ ಊರಿನ ಜನರು ಎದ್ದು ಪಂಜು ಹಿಡಿದು ಹೊರಟರು, ಎಚ್ಚೆತ್ತ ಜನರು ಇವರು ಕತ್ತಲನ್ನೇ ಗೆಲುವರು, ಕತ್ತಲನ್ನೇ ಗೆಲುವರು.